ಕಿತ್ತೂರಾಣಿ ಚೆನ್ನಮ್ಮ ಅರ್ಜುನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಗಮ ಬೈಲಹೊಂಗಲ ಇದರ ಎಲ್ಲಾ ಠೇವಣಿದಾರ ಗ್ರಾಹಕರ ಸಭೆಯನ್ನ ಪಟ್ಟಣದ ಹಳೆ ಪ್ರೇರಣಾ ಶಾಲೆಯಲ್ಲಿ ಶನಿವಾರ ಏರ್ಪಡಿಸಿದ್ದ ಠೇವಣಿದಾರರ ಸಭೆಯನ್ನ ಕರೆಯಲಾಗಿತ್ತು. ಸಭೆಗೆ ಅತಿಥಿಗಳಾಗಿ ಆಗಮಿಸಿದ ಜಗದೀಶ್ ಕವಟಗಿಮಠ್ ಮಾತನಾಡಿ, ಸಹಕಾರಿಯು ಕಳೆದ 32 ವರ್ಷಗಳಲ್ಲಿ ನಡೆದು ಬಂದು ಸಾಧಿಸಿದ ಪ್ರಗತಿಗೆ ಠೇವಣಿದಾರರೇ ಕಾರಣೀಕರ್ತರು ಆಗಿದ್ದು, ಸಹಕಾರಿಯ ಠೇವಣಿದಾರರೇ ಈ ಸಂಸ್ಥೆಯ ನಿಜವಾದ ಮಾಲೀಕರಾಗಿದ್ದು, ಈ ಸಂಸ್ಥೆಯನ್ನ ಬೆಳೆಸುವ ಜವಾಬ್ದಾರಿಯು ಕೂಡ ಸದಸ್ಯ ಠೇವಣಿದಾರದ್ದು ಆಗಿದೆ. ಠೇವಣಿದಾರ ಸದಸ್ಯರಲ್ಲಿ ಯಾವುದೇ ಆತಂಕ ಬೇಡ, ಜಗದೀಶ್ ಕವಟಗಿಮಠ್ ಹೇಳಿದರು.
ಇವತ್ತಿನ ಈ ಡಿಪಾಸಿಟರ್ಸ್ ಅವರಿಗೆಲ್ಲ ಮಾತಾಡಲಿಕ್ಕೆ ನಮ್ಮ ಸೌಹಾರ್ದ ಸಹಕಾರಿಯ ಮಾಜಿ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂಥ ಜಗದೀಶ್ ಕವಟಗಿಮಠ ಅವರು ಬೆಳಗಾವಿಯಿಂದ ಬಂದಿದ್ದಾರೆ. ಅವರು ಮೊದಲಿನಿಂದ ಈ ಸಹಕಾರಿಯೊಳಗೆ ಅವ್ರ ತಂದೆಯವರ ಕಾಲದಿಂದ ಅವರು ಈ ಸಹಕಾರ ರಂಗದಲ್ಲಿ ಬೆಳ್ಕೊಂತ ಬಂದಾರೆ. ಅವ್ರ ತಂದೆಯವರು DCC bank, KLE society, ಈ ಥರ ಎಲ್ಲ ಸಂಘ ಸಂಸ್ಥೆಗಳು, DCC bank ಡೆವಲಪ್ಮೆಂಟ್ದಾಗೆಲ್ಲ ಪೂರ್ಣ ಅವ್ರದ್ದೇ ಒಂದು ಕರ್ತೃತ್ವ ಶಕ್ತಿ ಅದ. ಈ ಥರ ಅವರು ಪ್ರತಿಯೊಂದು ರಂಗದಲ್ಲಿ, ರಾಜಕೀಯ ರಂಗದಲ್ಲಾಗಲಿ ಮತ್ತು ಕೋಆಪರೇಟಿವ್ ರಂಗದಲ್ಲಾಗಲಿ ಒಂದು ಒಳ್ಳೆಯ ಸಾಧನೆ ಮಾಡಿದಂಥ ಮನೆತನ. ಅವರು ಎಂ.ಕೆ. ಕವಟಗಿಮಠ ಅವರ ಮಕ್ಕಳಾದಂಥ ಜಗದೀಶ್ ಕವಟಗಿಮಠ ಅವರು, ಮಹಾಂತೇಶ್ ಕವಟಗಿಮಠ ಅವರು. ಮಹಾಂತೇಶ್ ಕವಟಗಿಮಠ ಅವರು ಎರಡು ಸಲ ನಮ್ಮ MLC ಆಗಿದ್ದರು ಮತ್ತು KLE director ಆಗಿ ಮುಂಚೂಣಿಯಲ್ಲಿ ನಮ್ಮ ರಾಜ್ಯದಲ್ಲಿ ನೇತೃತ್ವವನ್ನು ವಹಿಸಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಗದೀಶ್ ಅವರು ಕೂಡ ಅದೇ ರೀತಿ ಕೋಆಪರೇಟಿವ್ ಮಿಷನ್ದಲ್ಲಿ ಒಂದು ಮುಂಚೂಣಿಯಲ್ಲಿ ನಿಂತು ಎಲ್ಲ ಕೋಆಪರೇಟಿವ್ ಆಕ್ಟಿವಿಟಿ ಒಳ್ಳೆ ರೀತಿ ನಡೆಸ್ಕೊಂಡ್ ಬಂದಾರ. ಇವತ್ತ ನಾವು ನಮ್ಮ ನೀವೆಲ್ಲ ಈಗ 32 ವರ್ಷದಿಂದ ನೀವು ನಮ್ಮ ಬ್ಯಾಂಕಿನ ಪ್ರಗತಿಯನ್ನು ನೋಡಿದ್ದೀರಿ. 32 ವರ್ಷದಲ್ಲಿ ನಮ್ಮ ಗ್ರಾಹಕರಿಗೆ ಯಾವುದು ತೊಂದರೆ ಆಗದಂಗೆ ನಾವು ಈ ಒಂದು ಸಂಸ್ಥೆಯನ್ನು ಬೆಳೆಸ್ಕೊಂಡು ಬಂದಿದ್ದೇವೆ. ನೀವು ವಿಶ್ವಾಸ ಇಟ್ಟು ನಮ್ಮನ್ನು ಬೆಳೆಸಿದಾರೆ ಅಂಥೇಳಿ ನಮ್ಮ ಸಂಸ್ಥೆ ಬೆಳೆದದ. ಅದಕ್ಕೆ ನಾವು ಎಂದೂ ಯಾವುದು ಚ್ಯುತಿ ಬರದಂಗೆ ನಡ್ಕೊಂಡಿದ್ದೇವೆ. ಆದರೆ ಈಗ ಯಾವುದೋ ಒಂದು ದುಷ್ಟಶಕ್ತಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ನಮ್ಮ ಒಂದು ಬ್ಯಾಂಕಿಗೆ ಅಫೆಕ್ಟ್ ಆಗುವಂಗೆ ಮಾಡೈತಿ. ಅದಕ್ಕೆ ಜಗದೀಶ್ ಕವಟಗಿಮಠ ಅವರು, ಮಹಾಂತೇಶ್ ಕವಟಗಿಮಠ ಅವರು ನಿನ್ನೆ ಕೋರೆ ಅವರಿಗೆ ಮೂರ್ನಾಲ್ಕು ದಿವಸದಿಂದ ಅವರು ಕೂಡ ಒಂದು ಸಭೆಗಳನ್ನು ಮಾಡಿದ್ದಾರೆ. ಅವರು ತಮ್ಮ ಒಂದು ಭಾಷಣದಲ್ಲಿ ಏನೇನು ಅನ್ನೋದನ್ನ ಹೇಳ್ತಾರೆ. ನಾ ಹೆಚ್ಚಿಗೆ ಹೇಳದೆ ಇವತ್ತು ತಾವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರೂ ನಮಸ್ಕಾರ ಮಾಡಿ ಎರಡು ಮಾತು.
ಇದರ ಪ್ರಸ್ತುತ ಪ್ರಸ್ತುತವಾಗಿ ಟೋಟಲ್ ಡೆಪಾಸಿಟ್ 832 ಕೋಟಿಗಳನ್ನ ಸದಸ್ಯರಿಂದ ಸಂಗ್ರಹಿಸಿದೆ ಮತ್ತು ಸಹಕಾರಿಯು ಸಾಲ 684 ಕೋಟಿ ಸಾಲಗಳನ್ನು ಟೋಟಲ್ 35,585 ಜನರಿಗೆ ವಿತರಿಸಿದೆ. ಅದರದ ಅಸಲು ಮತ್ತು ಬಡ್ಡಿ ಸೇರಿ 963 ಕೋಟಿ. ಜಾಮೀನು ಸಾಲಗಳು, ಮಾರ್ಟ್ಗೇಜ್ ಸಾಲಗಳು, ಎಲ್ಲ ಸಾಲಗಳು ಒಳಗೊಂಡಂತೆ ಸಹಕಾರಿ ಸಾಲಗಳನ್ನು ನೀಡಿರುತ್ತದೆ ಎಂದು. ಮತ್ತು ಸಂಯುಕ್ತ ಸಹಕಾರಿಯು ಸಹಕಾರಿಯೊಂದಿಗೆ ಕಂಟಿನ್ಯೂಯಸ್ ಆಗಿ ಫಾಲೋ ಮಾಡಿ ಇದರ ಬಗ್ಗೆ ಕ್ರಮ ವಹಿಸ್ತಾ ಇದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಒಪ್ಕೊಂಡಿದ್ದಾರೆ. ಅಂದ್ರೆ ಈ ಸಂಪೂರ್ಣವಾಗಿ ಸಂಸ್ಥೆ ಏನೈತಿ, ಇದ್ರ ಡಿಪಾಸಿಟ್ದ ಅಥವಾ ಸಾಲಗಾರದ ಇದ್ರ ಎಲ್ಲಾನು ವ್ಯವಸ್ಥೆ ಅವರು ತಮ್ಮ ಸಂಸ್ಥೆಯಿಂದ ಕೊಡುವಂತ ವ್ಯವಸ್ಥೆನೂ ಅವ್ರು ಮಾಡ್ತಿರೋದು. ಅದಕ್ಕೆ ನಾವು ಕೋರ್ಟ್ ಒಳಗೆ ಹೋಗಿ ಅಲ್ಲಿ ಹೋರಾಟ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಡೋದು ಯೋಗ್ಯ ಐತೋ ಏನ್? ನಾವೀಗ ನಿಮ್ಗೇನು ಹಾದಿ ಹೇಳ್ತೀವಿ. ಮತ್ತು ಇದನ್ನೆಲ್ಲಾನು ನಿಗ್ರಾಣಿ ಒಳಗೆ ಯಾರು ನಿಗ್ರಾಣಿ ಒಳಗೆ ಆಗಬೇಕು? ಸಂಯುಕ್ತ ಸರ್ಕಾರಿ ಇದಕ್ಕೆ ತನ್ನದೇ ಆದಂಥ ಒಬ್ಬ ಅಧಿಕಾರಿನ ಈ ಸಂಸ್ಥೆ ಮೇಲೆ ನೇಮಿಸ್ತೈತಿ. ಆಸ್ತಿಗಳು ಎಷ್ಟು ಅದಾವ ಅನ್ನೋದು ಲೆಕ್ಕ ಹಾಕ್ತೀವಿ. ಯಾರಿಗೆ ಯಾವ ಆಸ್ತಿ ಹೋಗ್ಬೇಕು, ಹೆಂಗ್ ಹೋಗ್ಬೇಕು, ಅದ್ರ ಪ್ರತಿಯೊಂದು ವ್ಯವಹಾರನ್ನ ಸಂಯುಕ್ತ ಸಹಕಾರಿ ನಿಗ್ರಾಣಿ ಒಳಗನ ಸಂಪೂರ್ಣವಾಗಿ ಮಾಡ್ತೇವಿ. ಅದಕ್ಕೆ ಯಾರೇ ಒಂದು ಊಹಾ ಮತ್ತು ಈಗ ಸಾಲ ಕೊಟ್ಟವ್ರೊಳಗೆ ತುಂಬಿಸಿ ಮಂದಿ ರೊಕ್ಕ ಕೊಡಕ್ ಸಾಧ್ಯ ಐತೆನ? ನಮ್ಮಲ್ಲಿರುವಂತ ಈಗ ಏನ್ ಡಿಪಾಸಿಟ್ ದುಡ್ಡಿತ್ತು ಅಂದ್ರೆ ಸೆಕ್ಯೂರಿಟಿ ಡಿಪಾಸಿಟ್, ಸೆಕ್ಯೂರಿಟಿ. ನನಗೆ ಒಂದು ಮಾತು ಹೇಳ್ರಕ್ಕ, ನೀವೀಗ ನಿಮ್ ರೊಕ್ಕ ಹೋಗ್ಯಾವ್ರ, ನಿಮ್ಗೆ ಒಬ್ಬ ವಕೀಲ್ ಕಡೆ ಹೋಗ್ರಿ, 100% ಇಸ್ಕ ಕೊಡ್ತಾನ ಅಂತ ಹೇಳಿ ನಾವು ಕೇಸ ಕೊಟ್ಬಿಡಿ. ನಾ ಅರ್ಥ ಹೇಳ್ತೀನಿ ನಾನು ನಿಮಗೆ, ಇದೆಲ್ಲ ಮಾಡಾಕಿದ್ದನ್ನ ನಾ ಕಳೆದ 10 ವರ್ಷ ಅಂತ ಇಂಥ ಸಂಸ್ಥೆಗಳು ಡಬ್ ಹಾಕಿದವ ಪೂರ್ಣ ಜೈಲ್ ಕಳ್ಸಾವ ಅದೇ. ಮತ್ತೆ ಇವ್ರು ಯಾರ ತಕ್ರೆ ಇವ್ರನ್ನೂ ಬಿಡಂಗಿಲ್ಲ. ಇವ್ರು ಯಾರ ಬೋರ್ಡ್ದವ್ರು ತಕ್ರ ಇವ್ರು ಯಾರನ್ನೂ ಬಿಡಂಗಿಲ್ಲ, ಇವ್ರು ಜೈಲಿಗೆ ಕಳಿಸ್ತೀನಿ. ಅದಕ್ಕ ನಾ ಏನ್ ಹೇಳ್ತೀನಿ, ಒಂದ್ ಕೆಲಸ ಮಾಡ್ರಿ, ನೀವು ಕನ್ಸ್ಯೂಮರ್ ಕೋರ್ಟಿಗೆ ಒಂದ್ ದಿವ್ಸ ಹೋಗ್ರಿ. ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ಏನ್ ಮಾಡ್ರಿ, ಒಂದ್ 10 ಮಂದಿ ಕಸ್ಟಮರ್ ಇರ್ತಾರ, ಕೇಸ್ ಐತೆ ಬಂದಿರ್ತಾರ. ನೀವು ಕೇಸ್ ನಡ್ಸಾಕೈತಿ 2 ದಿವ್ಸ ಆತ್ರಿ, ಮತ್ತ ನಿಮ್ಮ ದುಡ್ಡು ಎಷ್ಟು ಬಂದುರಿ? ನಾ ಅದಕ್ಕ ನಿಮ್ಮ ಕಾಲೇಜು ಕೆಲಸನ ಮಾಡಂಗಿಲ್ಲ. ಅದಕ್ಕೆ ಭಯ ಮೀಡಿಯಾ ಹಾದಿ ತಗ್ತೀನಿ ನಾ ಇದನ್ನ. ಇದನ್ನೇ ನಾನು ನಿಮ್ಗೆ ಹೇಳ್ತೀನಿ, ಇದು ಅನ್ಯ ಮಾರ್ಗ.